ಕೇರಳದ ವಾಯನಾಡಿನಲ್ಲಿ ಸಂಭವಿಸಿದ ದುರಂತಕ್ಕೆ ಮರುಗಿದ ಮನಗಳು ತಮ್ಮ ಕೈಲಾದ ದೇಣಿಗೆ ನೀಡಿ ನೆರವಿನ ಹಸ್ತ ಚಾಚುತ್ತಿವೆ. ಇದಕ್ಕೆ ಪೂರಕ ಎಂಬಂತೆ ಶಿವಮೊಗ್ಗ ಜಿಲ್ಲೆ ಹೊಸನಗರ ತಾಲೂಕಿನ ರಿಪ್ಪನ್ಪೇಟೆ ಪಟ್ಟಣದ ರಾಮಕೃಷ್ಣ ಶಿಕ್ಷಣ ಸಂಸ್ಥೆಯ 9ನೇ ತರಗತಿ ವಿದ್ಯಾರ್ಥಿನಿ ಶ್ರೇಯಾ ತನಗೆ ದೊರೆತ ಕ್ರೀಡಾ ವೇತನವನ್ನ ದೇಣಿಗೆಯಾಗಿ ನೀಡಿ ಮಾನವೀಯತೆ ತೋರಿದ್ದಾಳೆ. ಈಕೆ 14 ವರ್ಷ ವಯೋಮಿತಿಯೊಳಗಿನ ರಾಷ್ಟ್ರೀಯ ಕಬಡ್ಡಿಯಲ್ಲಿ ರಾಜ್ಯ ತಂಡದಿಂದ ರಾಷ್ಟ್ರಮಟ್ಟದ ಕಬಡ್ಡಿ ತಂಡಕ್ಕೆ ಆಯ್ಕೆಯಾಗಿ ಉತ್ತಮ ನಿರ್ವಹಣೆ ತೋರಿದ್ದಳು. ಅದಕ್ಕಾಗಿ ಕರ್ನಾಟಕ ಸರ್ಕಾರ ನೀಡಿದ 10,000 ರೂಪಾಯಿಗಳ ಕ್ರೀಡಾ ವೇತನವನ್ನ ವಾಯನಾಡಿನಲ್ಲಿ ಸಂಭವಿಸಿದ ಘಟನೆಯ ನೆರವಿಗೆ ನೀಡಿದ್ದಾಳೆ. ಇದೇ ವೇಳೆ ಶ್ರೇಯಾಳ ಜೊತೆಗೆ ಆಕೆಯ ಸಹೋದರ ಶ್ರವಂತ್ ಕೂಡ ತನ್ನ ಉಳಿತಾಯದಲ್ಲಿ 5,000 ರೂಪಾಯಿಯನ್ನ ದೇಣಿಗೆಯಾಗಿ ನೀಡಿದ್ದಾನೆ.
ಶ್ರೇಯಾ ಮತ್ತು ಶ್ರವಂತು ವಯನಾಡಲ್ಲಿ ಏನು ಪ್ರವಾಹದಲ್ಲಿ ಸಿಲುಕಿದಾರಲ್ಲ, ಅವರಿಗೆ ಅವ್ರ ಕಡೆ ಇರೋಂಥ ಆರ್ಥಿಕ ಸಹಾಯವನ್ನು ಮಾಡ್ತಾ ಇದ್ದಾರೆ. ಅದು ತುಂಬ ದೊಡ್ಡ ಮೊತ್ತ ಅಂತಲೇ ಹೇಳ್ಬೋದು. ಅವ್ರು ಕೊಡ್ತಾ ಇರೋ ಅದು ಮೊತ್ತಕ್ಕಿಂತ ಅದು ವೇಟೇಜ್ ಇದೆಯಲ್ಲ, ಅವಳಿಗೆ ಕೊಡಬೇಕಂತ ಬಂದಿದೆಯಲ್ಲ, ಅದು ತುಂಬ ಖುಷಿ ವಿಚಾರ. ಅವಳಿಗೆ ಒಳ್ಳೇದಾಗಲಿ, ದೇವ್ರು ಒಳ್ಳೇದು ಮಾಡಲಿ.
ನಮಸ್ತೆ, ನಾನು ಶ್ರೇಯಾ ಅಂತ ರಾಮಕೃಷ್ಣ ವಿದ್ಯಾಲಯದಲ್ಲಿ 9ನೇ ತರಗತಿ ಓದ್ತಾ ಇದ್ದೀನಿ. ಕಳೆದ ವರ್ಷ ರಾಜ್ಯ ಮಟ್ಟದಲ್ಲಿ ಪ್ರಥಮ ಸ್ಥಾನ ಪಡೆದು ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾಗಿದ್ದಕ್ಕೆ ರಾಜ್ಯ ಸರ್ಕಾರದಿಂದ ಸ್ಕಾಲರ್ಶಿಪ್ ಅಂತ 10,000 ಕೊಟ್ಟಿದ್ದರು. ಅದು ಇತ್ತಿತ್ತಲಾಗೆ ದುರಂತ ಆದಂಥ ಸುಮಾರು ಜನ ಮನೆ ಇದೆ ಆಸ್ತಿ ಎಲ್ಲ ಕಳ್ಕೊಂಡ್ರು. ಅದನ್ನು ನಾನು ಟಿವಿಲಿ ನೋಡ್ತಾ ಇದ್ದೆ. ಪಪ್ಪನ ಹತ್ರ ಹೇಳಿದೆ, ಪಪ್ಪ ಮಮ್ಮಿ ಹತ್ರ ಮಾತಾಡಿದೆ, ಹಿಂಗೆ ದುಡ್ಡು ಕೊಡೋಣ ಅಂತ. ಹಾಗೆ ನನ್ನ ಅಣ್ಣನೂ ಹೇಳ್ದ, ನನ್ನ ಹತ್ರನೂ ದುಡ್ಡಿದೆ ನಾನು ಕೊಡ್ತೀನಿ ಅಂತ. ಅದೆಲ್ಲ ಒಟ್ಟು ಮಾಡ್ಕೊಂಡು ಕೊಟ್ವಿ. 15,000 ಇವತ್ತು ತಹಶೀಲ್ದಾರ್ ಹತ್ರ ಕೊಟ್ವಿ.
ರಿಪ್ಪನ್ಪೇಟೆಯಲ್ಲಿ ದೈಹಿಕ ಶಿಕ್ಷಣ ಕೆಲಸ ಮಾಡ್ತಿದ್ದೀನಿ. ನಾವು ಸತತವಾಗಿ 3-4 ವರ್ಷಗಳಿಂದ ರಾಷ್ಟ್ರ ಮಟ್ಟದ ಕ್ರೀಡಾಕೂಟದಲ್ಲಿ ಭಾಗವಹಿಸ್ತಾ ಇದ್ದೀವಿ. ಅದರಂತೆ ಲಾಸ್ಟ್ ಇಯರು ಅಂಡರ್ 14 ವಿಭಾಗದಲ್ಲಿ ನಾವು ಸ್ಟೇಟ್ ರನ್ನರ್ಸ್ ಆಗಿ ಶ್ರೇಯ ಅಂತಕ್ಕಂಥ ವಿದ್ಯಾರ್ಥಿ ರಾಷ್ಟ್ರ ಮಟ್ಟಕ್ಕೆ ಆಯ್ಕೆ ಆಗಿದ್ದು, ಅದಕ್ಕೋಸ್ಕರ ಕರ್ನಾಟಕ ಸರ್ಕಾರದಿಂದ ರಾಷ್ಟ್ರ ಮಟ್ಟಕ್ಕೆ ಹೋಗಿರೋ ಮಕ್ಕಳಿಗೆ ರಾಜ್ಯ ಮಟ್ಟದ ಪ್ರಥಮ ಸ್ಥಾನ, ದ್ವಿತೀಯ ಸ್ಥಾನ ಪಡೆದವರಿಗೆ ಒಂದು 10,000 ರೂಪಾಯಿ ಸ್ಕಾಲರ್ಶಿಪ್ ಕೊಡ್ತಕ್ಕಂಥ ಒಂದು ನಿಯಮ ಇದೆ. ಅದರನ್ವಯ ಲಾಸ್ಟ್ ಇಯರ್ 10,000 ರೂಪಾಯಿ ಚೆಕ್ಕು ಈ ವರ್ಷ ಬಂದಿದೆ ಅವರಿಗೆ. ಆ ಬಂದಿರೋ ದುಡ್ಡನ್ನು ಶ್ರೇಯ ಅಂತಕ್ಕಂಥ ವಿದ್ಯಾರ್ಥಿ ವಯನಾಡಲ್ಲಿ, ಕೇರಳದ ವಯನಾಡಿನಲ್ಲಿರ್ತಕ್ಕಂಥ ಅನಾಹುತಕ್ಕೆ ನನ್ನ ಕೈಲಾಗಿರ್ತಕ್ಕಂಥ ಸಣ್ಣ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿ ಅವರ ತಂದೆ ತಾಯಿಗೆ ಹೇಳಿ ಅವ್ರನ್ನ ಒಪ್ಪಿಸಿ ಒಂದು ಉತ್ತಮವಾದ ಒಂದು ಮನೋಭಾವನ, ಒಂದು ಸೇವೆಯ ಮನೋಭಾವನ ತೋರಿಸಿದ್ದಾಳೆ. ನಿಜವಾಗ್ಲೂ ಆ ವಿದ್ಯಾರ್ಥಿಗೆ ನಮ್ಮ ಸಂಸ್ಥೆಯ ಪರವಾಗಿ ಹಾಗೂ ನಮ್ಮೆಲ್ಲ ಶಿಕ್ಷಕರವೃಂದವರ ಪರವಾಗಿ ಹಾಗೂ ಊರಿನ ಗ್ರಾಮಸ್ಥರು ಎಲ್ಲರ ಪರವಾಗಿ ಧನ್ಯವಾದ. ಅದಕ್ಕೆ ಮುಖ್ಯ ಕಾರಣ ಅವರ ಪೇರೆಂಟ್ಸ್ ರಾಘವೇಂದ್ರ ಅವರು ಮತ್ತು ಸವಿತಾ ಅವರು ತುಂಬ ಸಪೋರ್ಟ್, ಸ್ಪೋರ್ಟ್ಸಿಗೂ ಯಾವಾಗೂ ಸಪೋರ್ಟ್ ಮಾಡಿರ್ತಾರೆ. ಮತ್ತು ಮಕ್ಕಳು ಯಾವುದೇ ಕಾರಣಕ್ಕೆ ಬಂದಾಗ ಇಲ್ಲ ನಮಗೆ ಫೋನ್ ಬೇಕು, ಇಲ್ಲ ಡ್ರೆಸ್ ಬೇಕು, ಆ ಥರ ಕೇಳ್ತಕ್ಕಂಥ ಮಕ್ಕಳು ಜಾಸ್ತಿ. ಅಂಥ ಟೈಮಲ್ಲಿ ಈ ಥರ ವಿದ್ಯಾರ್ಥಿ ಈ ಥರ ಮನೋಭಾವನೆ ಬೆಳೆಸ್ಕೊಂಡಿದ್ದು ನಿಜವಾಗ್ಲೂ ನಮ್ಮೆಲ್ಲರಿಗೂ ಒಂದು ಖುಷಿ ವಿಷಯ. ಇದನ್ನು ಮೆಚ್ಕೊಳ್ಬೇಕಾಗಿರ್ತಕ್ಕ ವಿಷಯ ಆಗಿರ್ತಕ್ಕಂಥದ್ದು. ತುಂಬ ಖುಷಿ ಆಗ್ತಿದೆ ನಮಗೆ. ಸ್ಕೂಲಲ್ಲೂ ನಾನು ದೇವರಾಜ್ ಸರ್ಗೆ ಹೇಳಿದೆ, ರವಿ ಸರ್ಗೆ ಹೇಳಿದೆ, ಎಲ್ಲ ಸದಸ್ಯರು ಸರ್ ಎಲ್ಲರೂ ಖುಷಿಪಟ್ಟರು. ಎಲ್ಲ ದೇವರಾಜ್ ಸರ್ ಮೀಟಿಂಗ್ ಇಲ್ಲ, ನಾನು ಬರ್ತೀನಿ ಅಂತ ಹೇಳಿದರು. ಅನಿವಾರ್ಯ ಕಾರಣದಿಂದ ಬರೋಕ್ಕಾಗಿಲ್ಲ ಅವರಿಗೆ. ಎಲ್ರಿಗೂ ನಿಜವಾಗ್ಲೂ ಖುಷಿ ಆಗಿರ್ತಕ್ಕಂಥ ವಿಷಯ. ತುಂಬ ನೀವೊಂದು ಇದನ್ನು ಈ ಥರ ಒಂದು ಪ್ರಚಾರ ಮಾಡಿರೋದಕ್ಕೆ ಅಥವಾ ಇದನ್ನೊಂದು ಬೇರೆಯವರಿಗೆ ಮೋಟಿವೇಶನ್ ಆಗಿ ತೋರಿಸ್ತಾ ಇರೋದಕ್ಕೆ ತುಂಬ thanks sir ನಿಮಗೆ. ಎಲ್ರಿಗೂ ಧನ್ಯವಾದಗಳು.